Hello guys, welcome to my channel. Friends, ಇವತ್ತಿನ ನಾನು ವ್ಲಾಗಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಂದ ತೋರಿಸ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇವತ್ತು ಹೋಟೆಲ್ ಸ್ಟೈಲ್ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಮಸಾಲ ಎಲ್ಲ ಏನೇನು ಹಾಕ್ತೀವೋ ಅದನ್ನೆಲ್ಲ ಹಾಕಾದ್ಮೇಲೆ ರುಬ್ಬಿಟ್ಟು ಆ ಥರ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಪ್ಲೇನ್ ಟೊಮೊಟೊ ಬಾತ್ಗಿನ್ನ ಈ ಥರ ಟೊಮೆಟೊ ಬಾತ್ ಯಾವಾಗಲಾದ್ರೂ ಮಾಡ್ಕೊಂಡಾಗ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಸೋಂಪು, ಜೀರಿಗೆ, ಹಾಗೆ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗಿದ್ರೆ ಅದು ಹಾಕೋಬೋದು. ನನ್ನ ಹತ್ರ ಎಲ್ಲ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಮತ್ತು ಕಲ್ಲು ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕ್ಕೋಬೋದು. ನಾನು ಏಲಕ್ಕಿ ಅದೆಲ್ಲ ಖಾಲಿ ಆಗಿತ್ತು ಅಂತ ಅದನ್ನು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಸೊ ಕಸೂರಿ ಮೇಥಿ ಅದೆಲ್ಲ ಏನೇನು ಮಸಾಲೆ ಪೌಡರ್ಸ್ ಬರುತ್ತೆ ಅದನ್ನೆಲ್ಲ ಹಾಕೋಬೋದು. ಚೆನ್ನಾಗಿ ಒಳ್ಳೆ ಘಮ ಫ್ಲೇವರ್ ಬರುತ್ತೆ ಹಾಕೋದ್ರಿಂದ. ಇದನ್ನು ಒಂದು 2 ಸೆಕೆಂಡ್ಸ್ ಹಿಂಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ ಮತ್ತು ಕಲರ್ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಎರಡು ಎರಡು ಮೂರು ಹಾಕೋಬೋದು, ಅದೇನು ಖಾರ ಇರೋದಿಲ್ಲ. ಆ ಕಲರ್ಗೆ ಅದನ್ನು ಹಾಕ್ಕೊತೀನಿ. ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊತಿಲ್ಲ, ಆ ಖಾರದ ಪುಡಿ ಬರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ಇನ್ನೇನು ಇಳಿಸ್ತೀವಿ ಅನ್ಬೇಕಾದ್ರೆ ಸ್ವಲ್ಪ ಕಾಯಿ ಎಲ್ಲ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಪುದೀನಾನು ಬೇಕಾದ್ರೆ ಇದಕ್ಕೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಹಾಕೋಬೋದು. ಏಕೆಂದರೆ ಅದನ್ನು ಅರೋಮಾ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಏನು ಮಾಡ್ತೀವಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ಲ ಆವಾಗಲೂ ಕೂಡ ಹಾಕ್ಕೊಳ್ಬೋದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇದೆಲ್ಲ ಒಂದು ಸ್ವಲ್ಪ ಅದೇ ಇವಾಗ ನಾವು ಮಟನ್ ಸಾಂಬಾರಿಗೆ ಹೇಗೆ ಹುರ್ಕೊತೀವಲ್ಲ ಆ ಥರ ಅಷ್ಟು ಹುರ್ಕೊಂಡ್ರೆ ಸಾಕು. ಇದೆಲ್ಲ ಹುರ್ಕೊಂಡೆಲ್ಲ ಆದಮೇಲೆ ನಾನು ಅದನ್ನು ಮಿಕ್ಸಿ ಮಾಡ್ಕೊತೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಬರೀ ತುಪ್ಪದಿಂದನೋ ಸ್ವಲ್ಪ ಎಣ್ಣೆಯಿಂದನೋ ಆ ಥರ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ತುಪ್ಪ ಎಣ್ಣೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೊಮೊಟೊ ಬಾತ್ಗೆ. ಅದನ್ನೆಲ್ಲ ಹಾಕ್ಕೊಂಡು ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸಣ್ಣಗೆ ಹೆಚ್ಚಿಟ್ಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫಸ್ಟ್ ಫ್ರೈ ಮಾಡ್ಕೊತೀನಿ. ಅದರ ಸ್ಮೆಲ್ಲೆಲ್ಲ ಘಮ ಎಲ್ಲ ಬಿಟ್ಕೊಂಡ್ಮೇಲೆ ನಾನು ಆನಿಯನ್ಸ್ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಅದಾದಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಬೇಕಾದರೆ ಬಟಾಣಿ ಕೂಡ ಆ್ಯಡ್ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅದೇನೇ ಆ್ಯಡ್ ಮಾಡಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಟೊಮೊಟೊ ಹಾಕ್ಕೊಂಡು ಅದಾದಮೇಲೆ ನಾವು ಏನು ರುಬ್ಬಿರ್ತೀವಿ ಅದನ್ನು ಮಸಾಲೆಗಳನ್ನ ಹಾಕ್ಕೊತೀನಿ.
ರುಬ್ಬಿರೋ ಮಸಾಲೆ ಜೊತೆಗೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ನಂತರ ಹಾಕ್ಕೊಳ್ತೀನಿ. ಸ್ವಲ್ಪ ಧನಿಯಾ ಪೌಡರು ಇಷ್ಟು ಹಾಕ್ಕೊತೀನಿ. ಅರ್ಶಿನದ ಪೌಡ್ರು ನಾನು ಫ್ರೈ ಮಾಡ್ತೀನಲ್ಲ ಮಸಾಲೆ ಪೌಡ್ರು, ಅದಕ್ಕೇ ಹಾಕ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ಮತ್ತೆ ಏನು ಹಾಕ್ಕೊಂಡಿಲ್ಲ. ಇಷ್ಟನ್ನು ಎಲ್ಲ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅಷ್ಟರಲ್ಲಿ ಅಕ್ಕಿನ ತೊಳೆದಿಟ್ಕೊಳ್ತೀನಿ. ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನು ನೀರನ್ನು ಹಾಕ್ಕೊಂಡು ಮತ್ತು ಅದಕ್ಕೆ ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ನಾನು 2 ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ 4 ಲೋಟ ನೀರು ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ನಾನು 2 ವಿಷಲ್ ಕೂಗಿಸ್ಕೊಂಡು ಈಗ ಓಪನ್ ಮಾಡಿದ್ದೀನಿ. ಸೊ ಅದು ಏನಂತಾರೆ, ವಿಷಲ್ಸ್ ಅಷ್ಟು ನೀಟಾಗಿ ಬಂದಿಲ್ಲ, ಲೈಟಿನ ಬೆಳಕಿಂದ ಜಾಸ್ತಿ ಆಗಿಬಿಟ್ಟು. ಬಟ್ ಟ್ರಸ್ಟ್ ಮೀ, ಟೇಸ್ಟ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ರುಬ್ಬಿ ಮಾಡೋದು ಮಸಾಲೆನ ಅದು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಯಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ಈ ಥರ. ಯಾವತ್ತೂ ನೀವು ಟ್ರೈ ಮಾಡಿಲ್ಲ ಅಂದರೆ ಮಸಾಲ ಟೊಮೆಟೊ ಬಾತು. ಬಿಸಿ ಬಿಸಿ ಟೊಮೆಟೊ ಬಾತ್ನ ನನ್ನ ತಂಗಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಏಕೆಂದರೆ ಅವಳಿಗೆ ಆಫೀಸಿಗೆ ಲೇಟಾಗಿತ್ತು. ಸೊ ಬೇಗ ತೆಗೆದು ಅದನ್ನು ನೀಟಾಗಿ ಅದು ಹೇಗಿತ್ತು ಅನ್ನೋದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗೋಯ್ತು ಅವಳಿಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವಳಿಗೆ ಫಸ್ಟ್ ಸರ್ವ್ ಮಾಡ್ತಾಯಿದ್ದೀನಿ.
Welcome back to my channel friends. ಬೆಳಗ್ಗೆ ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ, ಅದು ವೀಡಿಯೋ ಶೇರ್ ಮಾಡಿದ್ದೀನಿ. ರೆಸಿಪಿ ನಾನು ಯಾವ ಥರ ಮಾಡಿದ್ದೆ, ಹೋಟೆಲ್ ಸ್ಟೈಲ್ ಮಸಾಲೆ ಎಲ್ಲ ರುಬ್ಬಿಟ್ಟು ಆ ಥರ ಮಾಡೋದನ್ನು. ಸೊ ಅದಾದಮೇಲೆ ಅಮ್ಮ ಹೋದರು ಮಧ್ಯಾಹ್ನ. ಸೊ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಪಾಪು ಮಲಗಿದ್ದಾನೆ. ಸೊ ಅಷ್ಟರಲ್ಲಿ ದಿವಾನ್ ಕಾಟ್ ಕೆಳಗಡೆ ಎಲ್ಲ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ. ಎಲ್ಲ ಬೆಡ್ಶೀಟ್ ಎಲ್ಲ ನಾನು ಸ್ಟಾರ್ಟಿಂಗ್ ಮನೆಗೆ ಬಂದಾಗ ಮಡ್ಚಿಕ್ಕಿದ್ದಿದ್ದು, ಆಮೇಲೆ ಆಮೇಲೆ ತೆಗಿಯೋದು ಯೂಸ್ ಮಾಡೋರು ಎಲ್ಲ ಹೆಂಗೆ ಬೇಕೋ ಹಂಗೆ ಎಲ್ಲ ಫುಲ್ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಸ್ವಲ್ಪ ಸ್ಪೇಸ್ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಜೋಡಿಸಿ ನೆಕ್ಸ್ಟ್ ಇಡೋ ಬೆಡ್ಶೀಟ್ಗೂ ಸ್ವಲ್ಪ ಸ್ಪೇಸ್ ಮಾಡೋ ಥರ ಎಲ್ಲ ಮಾಡಿ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗ ಎಷ್ಟು ಎದ್ದೋಳೋ ಅಷ್ಟೊತ್ತಿಗೆ ಅದನ್ನು ಮಾಡಬೇಕು. ಪಾಪ ಯಾಕೋ ಅವನಿಗೆ ಹುಷಾರೇ ಇಲ್ಲ, ನೆಗಡಿ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಏನಪ್ಪ ಒಂದಾದಮೇಲೆ ಒಂದು ಬರ್ತಾನೆ ಇದೆ. ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಈ ಥರ ಆಗ್ತಾನೇ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲಪ್ಪ, ಚಿಕ್ಕ ಮಕ್ಕಳು ಅದು ಯಾವಾಗ ಬೇಗ ದೊಡ್ಡವನಾಗ್ತಾನೋ ಅನಿಸ್ಬಿಟ್ಟಿದೆ ನನಗಂತೂ.
ಪಾಪು ಏನೂ ಸರಿಯಾಗಿ ಊಟ ತಿಂಡಿ ಏನೂ ಮಾಡ್ತಾ ಇರಲಿಲ್ಲ, ಹಾಲು ಕೂಡ ಸಹ ಕುಡಿತಾ ಇರಲಿಲ್ಲ ಈ ನೆಗಡಿ ಕೆಮ್ಮಿಗೆ. ಅದಕ್ಕೆ ಸ್ವಲ್ಪ ಸೂಪ್ ಮಾಡೋಣ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಮಶ್ರೂಮ್ ಮತ್ತು ಕ್ಯಾರೆಟ್ ಎಲ್ಲ ಇತ್ತು. ಸೊ ಹಾಗಾಗಿ ಮಶ್ರೂಮ್ ಕ್ಯಾರೆಟ್ ಹಾಕಿ ಸೂಪ್ ಮಾಡೋಣ ಅಂದ್ಬಿಟ್ಟು ಒಂದೇ ಒಂದು ಚೂರು ತುಪ್ಪ ಹಾಕಿ ಅದಕ್ಕೆ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡು, ಕ್ಯಾರೆಟು ಎಲ್ಲ ಸಣ್ಣಗೆ ಹಚ್ಚಿಟ್ಕೊಂಡಿರೋದು, ಮತ್ತು ಮಶ್ರೂಮು ಎಲ್ಲ ಕ್ಲೀನ್ ಮಾಡಿರೋ ಮಶ್ರೂಮು ಸಣ್ಣಗೆ ಹಚ್ಚಿಟ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಅದು ಬೇಯೋವರೆಗೂ ನಾನು ಚೆನ್ನಾಗಿ ಫ್ರೈ ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸ್ಕೊಂಡು ಅದಾದಮೇಲೆ ನೀರನ್ನ ಹಾಕ್ಕೊತೀನಿ ಅದು ಬೇಯೋದಕ್ಕೆ. ಏಕೆಂದರೆ ಎಣ್ಣೆನಲ್ಲೇ ಜಾಸ್ತಿ ಹೊತ್ತು ಬೇಯಿಸೋದಕ್ಕೆ ಆಗೋದಿಲ್ಲ. ಸೊ ನೀರಲ್ಲಿ ಚೆನ್ನಾಗಿ ಕುದ್ದಿ ಬೆಂದರೆ ಅದು ಸ್ವಲ್ಪ ಚೆನ್ನಾಗಿ ಇನ್ನೂ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಎಣ್ಣೆನಲ್ಲಿ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಮಶ್ರೂಮ್ದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ವ, ಅದು ಇಷ್ಟ ಆಗೋದಿಲ್ಲ. ಸೊ ಅವನಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಅವನಿಗೆ ಕೊಡ್ತಾ ಇರೋದು. ಸೊ ಹಾಗಾಗಿ ಹಸಿ ವಾಸನೆ ಏನೂ ಇರಬಾರ್ದು ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ನೀರನ್ನು ಹಾಕ್ಕೊತೀನಿ. ಒಂದು ಲೋಟ, ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊತೀನಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಬಾಯ್ಲ್ ಎಲ್ಲ ಆಗಿ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಜಸ್ಟ್ ಅದು ಗ್ರೈಂಡ್ ಆಗಲೂಬಾರ್ದು, ತರ್ತರಿ ಥರ ರುಬ್ಕೊತೀನಿ. ನೋಡಿ, ಈ ಥರ ನಾನು ರುಬ್ಕೊತೀನಿ. ಇದನ್ನು ಸ್ವಲ್ಪ ಏನು ನಾವು ಸ್ಟ್ಯಾಕ್ ಇರುತ್ತಲ್ಲ ಉಳಿದಿರೋ ನೀರಿಂದು, ಆ ಸ್ಟ್ಯಾಕ್ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸಾಲ್ಟು, ಪೆಪ್ಪರು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಅದಾದಮೇಲೆ ಪಾಪುಗೆ ಸರ್ವ್ ಮಾಡ್ತೀನಿ. ಇದು ಪೂರ್ತಿ ನುಣ್ಣಗೆ ಮಾಡಿ ಬೇಕಾದ್ರೆ ತಿನ್ನಿಸ್ಬೋದು. ಅಲ್ಲಿ ಪಾಪುಗೆ ಸ್ವಲ್ಪ ಸ್ವಲ್ಪ ಬಂದಿರೋದ್ರಿಂದ ನಾನು ಅವನು ಅಗದ್ಬಿಟ್ಟು ಇದು ಮಾಡಲಿ, ಚ್ಯೂಯಿಂಗ್ ಸಿಸ್ಟಮ್ ಅವನಿಗೆ ಚೆನ್ನಾಗಿ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಆ ಥರ ಮಾಡಿದ್ದೀನಿ. ಸೊ ನಾನು ಸ್ವಲ್ಪ ಮಾತ್ರ ಅವನು ಅದು ಕುಡಿತಾನೋ ಇಲ್ವೋ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಸೊ ನೋಡೋಣ, ಇದಕ್ಕೆ ಸ್ವಲ್ಪ ಕುದಿಬೇಕಾದ್ರೆ ನಾನು ಪೆಪ್ಪರ್ ಹಾಕ್ಕೊಳ್ಳಿಲ್ಲ, ಘಾಟಾಗುತ್ತೆ ಅಂದ್ಬಿಟ್ಟು. ಇಲ್ಲ ಸರ್ವ್ ಮಾಡ್ಬೇಕಾದ್ರೆ ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕುಡಿತಾನೆ ಅಂದ್ಕೊಂಡಿದ್ದೀನಿ. I hope. Thanks for watching ಸ್ನೇಹಿತರೆ.